Chikkaballapura ಜಿಲ್ಲೆಯ Gudibande ಪಟ್ಟಣದಲ್ಲಿ ಯುವಕರ ತಂಡ ಮತ್ತು ವಿವಿಧ ಸಂಸ್ಥೆಗಳ ಸಮಾನ ಮನಸ್ಕರು ಸೇರಿ ಕಲ್ಯಾಣಿಯಲ್ಲಿ ಹೂಳೆತ್ತಿ ಸ್ವಚ್ಛತಾ ಕಾರ್ಯ ನೆರವೇರಿಸಿದ್ದಾರೆ. ಪರಿಸರ ನಾಶದಿಂದ ಹವಾಮಾನ ವೈಪರೀತ್ಯ ಉಂಟಾಗಿ ಮಳೆ ಇಲ್ಲದೆ ಬರಗಾಲ ಆವರಿಸಿದೆ. ಅಂತರ್ಜಲ ಮಟ್ಟ ಕುಸಿತಾ ಇದ್ದು, ಅಂತರ್ಜಲದ ಮರುಪೂರಣಕ್ಕೆ ಹಿರಿಯರು ನಿರ್ಮಿಸಿರುವ ಕಲ್ಯಾಣಿ, ಕೆರೆ, ಕುಂಟೆ, ಬಾವಿಗಳಿಗೆ ಮರುಜೀವ ಕೊಡಬೇಕೆಂದು ಯೂತ್ ಫಾರ್ ಸೇವಾ ತಂಡದ ಸದಸ್ಯ ಮನೋಜ್ ತಿಳಿಸಿದರು.
ಇದು ಬೆಳಗಿರಿ ರಂಗನ ಬಾವಿ ಅಂತ ಈ ಒಂದು ಕಲ್ಯಾಣಿ, ಇದು ಬೆಳಗಿರಿ ರಂಗನ ಬಾವಿಯ ಒಂದು ಕಲ್ಯಾಣಿ. ಇದು ಶ್ರೀ ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಇರ್ತಕ್ಕಂಥ ಒಂದು ಕಲ್ಯಾಣಿ. ಇದು ಸುಮಾರು ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಕಲ್ಯಾಣಿ. ಈ ಕಲ್ಯಾಣಿಯಲ್ಲಿ ತುಂಬ ಯಾವಾಗಲೂ ಕೂಡ ನೀರಿದ್ದು, ಇತ್ತೀಚೆಗೆ ನೀರು ಕಡಿಮೆ ಆಗಿ ಏನು ಅಂತ ನೀರಿನ ಮಟ್ಟ ಕಡಿಮೆ ಆಗಿರೋದ್ರಿಂದ ಈ ಬಾರಿ ಪೂರ್ತಿ ಬತ್ತಿ ಹೋಗಿದೆ. ಈ ಸುಮಾರು ವರ್ಷಗಳಿಂದ ಕೂಡ ಇದೇ ರೀತಿ ಪೂರ್ತಿ ಖಾಲಿಯಾಗಿತ್ತು. ಆವಾಗಲೂ ಕೂಡ ಸೇವೆಯಿಂದ ಎಲ್ಲರೂ ಸಾರ್ವಜನಿಕರೆಲ್ಲ ಸೇರಿ ಈ ಒಂದು ಕ್ಲೀನ್ ಮಾಡಿರ್ತಾ ಇದ್ವು, ಸ್ವಚ್ಛತೆ ಆಗಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಆಗಿರಲಿಲ್ಲ, ಯಾವಾಗಲೂ ನೀರು ಇರ್ತಾ ಇತ್ತು. ಆದರೆ ಈ ಒಂದು ಕಲ್ಯಾಣಿಯಲ್ಲಿ ಒಂದು ಮಹತ್ತರ ಒಂದಿದೆ. ಈ ಹಿಂದೆ ಸುಮಾರು 35-45 ವರ್ಷಗಳ ಹಿಂದೆ ಇಲ್ಲಿ ಮಲ್ಲಿಭಾಗವತಲ ಗುಂಡಪ್ಪ ಮೇಷ್ಟ್ರು ಅಂತ ಹೇಳಿ ಅವರು ಈ ಒಂದು ಅವ್ರನ್ನ ಕೈ ಕಾಲು ಮತ್ತು ಎಲ್ಲ ಕಟ್ಟಾಕಿ ಮಧ್ಯ ಬಾವಿಗೆ ಎಸೆದರೆ ಅವರು ಸುಮಾರು 1 ಗಂಟೆಗಳ ಕಾಲ ನೀರಿನಲ್ಲಿ ತೇಲಿರ್ತಾ ಇದ್ರು. ಅದೊಂದು ಅದ್ಭುತವಾಗಿ ಅವರು ಆ ಒಂದು ಜಲ ಒಂದು ಪ್ರದರ್ಶನನ ಕೊಡ್ತಾ ಇದ್ರು. ನಂತರ ದೇವ್ರ ನಾರಾಯಣ ಸ್ವಾಮಿ ಅಂತ ಕೇಳಿ ಅವರು ಕೂಡ ಕೊಡ್ತಾ ಇದ್ರು. ಅವರಿಬ್ಬರಿಗೂ ಸಹ ಇವತ್ತು ಇಲ್ಲ. ಅಂತ ರೀತಿಯಾಗಿ ಇಲ್ಲಿ ದೇವಸ್ಥಾನ ಇದ್ದು, ಈ ದೇವಸ್ಥಾನದ ಒಂದು ಕಲ್ಯಾಣಿ ಮತ್ತು ಊರಿನ ಜನ ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದು ಒಂದು ಸ್ವಚ್ಛತೆಯನ್ನು ಕಾಪಾಡುತ್ತಾ ಇದನ್ನು ಕುಡಿಯೋದಕ್ಕೂ ಕೂಡ ನೀರನ್ನು ಬಳಸ್ತಾ ಇದ್ರು. ಇವಾಗ ಕುಡಿಯೋದಕ್ಕೆ ಈ ನೀರು ಅವಾಗ ಬರ್ತಾ ಇತ್ತಂಥ ನೀರು ಬಹಳ ಸಿಹಿಯಾಗಿ ಮತ್ತು ಏನು ಫ್ಲೋರೈಡ್ ಇಲ್ಲದಿರ ಫ್ಲೋರೈಡ್ ಮುಕ್ತ ನೀರಾಗಿತ್ತು. ಅದು ಅಷ್ಟು ಶುದ್ಧವಾಗಿ ಕೂಡ ಇರ್ತಾ ಇತ್ತು.
ಇನ್ನು ಮುಂದುವರೆದು ಮಾತನಾಡಿದ ಅವರು, Gudibande ಯ ಸಂತೆ ಮೈದಾನದ ಬೆಳಗಿರಿ ರಂಗನ ಬಾವಿ ಕಲ್ಯಾಣಿಯಲ್ಲಿ ಗ್ರಾಮವಿಕಾಸ್ ಯೂತ್ ಫಾರ್ ಸೇವಾ ಸಂಸ್ಥೆ ಸದಸ್ಯರು ಹೂಳೆತ್ತುವ ಕೆಲಸ ಮಾಡ್ತಿದ್ದೇವೆ. ಬರಗಾಲದಿಂದ ಎಲ್ಲೆಲ್ಲೂ ಕುಡಿಯುವ ನೀರಿಗೂ ಹಾಹಾಕಾರ ಎದುರಾಗಿದೆ. ಅಂತರ್ಜಲ ಮಟ್ಟ ಪಾತಾಳಕ್ಕೆ ಕುಸಿದಿದೆ. ಹಿಂದಿನ ಕಾಲದಲ್ಲಿ ಯಾವುದೇ ಕೊಳವೆ ಬಾವಿ ಇರಲಿಲ್ಲ. ಆಗ ಕಲ್ಯಾಣಿ, ಬಾವಿ, ಕೆರೆ, ಕುಂಟೆಗಳೇ ಜನರಿಗೆ ನೀರಿನ ಮೂಲವಾಗಿತ್ತು. ಈಗ ಬಾವಿ ಕಲ್ಯಾಣಿಗಳನ್ನ ಮುಚ್ಚಿ ಅದರ ಮೇಲೆ ಕಾಂಕ್ರೀಟ್ ಕಟ್ಟಡ ಏಳುತ್ತಿವೆ. ಇವು ಸಹ ಅಂತರ್ಜಲ ಮಟ್ಟ ಕುಸಿಯಲು ಕಾರಣ. ಮುಂದಿನ ಪೀಳಿಗೆ ಶುದ್ಧ ನೀರು ಕುಡಿಯಬೇಕಾದ್ರೆ ಇರುವ ಬಾವಿ, ಕಲ್ಯಾಣಿ, ಕೆರೆ, ಕುಂಟೆಗಳ ಅಭಿವೃದ್ಧಿಯಾಗಬೇಕಿದೆ. ಅಂತರ್ಜಲದ ಮರುಪೂರಣ ಆದ್ರೆ ಮಾತ್ರ ಮುಂದಿನ ಪೀಳಿಗೆ ಬದುಕಲು ಸಾಧ್ಯ. ಇಲ್ಲವಾದ್ರೆ ಪೆಟ್ರೋಲ್ನ ರೀತಿ ನೀರು ಖರೀದಿ ಮಾಡಲು ಸರತಿ ಸಾಲಿನಲ್ಲಿ ನಿಲ್ಲಬೇಕಾಗತ್ತೆ ಎಂದರು.
ಈ ಹಿಂದೆ ಈ ಪಕ್ಕದಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಈ ಒಂದು ಬೆಟ್ಟ ವಿದ್ಯಾಗಿರಿ.
ಈ ವಿದ್ಯಾಗಿರಿ ಇಲ್ಲಿ ಸುಮಾರು ಏನು ಋಷಿಮುನಿಗಳು ಮತ್ತು ದೇವತೆಗಳು ಇಲ್ಲಿ ವಿದ್ಯೆಯನ್ನು ಕಲಿತಿದ್ರು ಅಂತ ಹೇಳಿ ಪುರಾತನ ಒಂದು ಪ್ರತೀತಿ ಇದೆ. ಅವರು ಇಲ್ಲಿ ಬಂದು ಸ್ನಾನ ಮಾಡಿ ಹೋಗೋದಕ್ಕಾಗಿ ಈ ಕಲ್ಯಾಣ ನಿರ್ಮಿಸಿದ್ದು ಅಂತ ಕೂಡ ಹೇಳ್ತಾರೆ. ನಂತರ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಕಲ್ಯಾಣಿಯನ್ನು ಯಾರೂ ಸಹ ನಗರಸಭೆ ಇನ್ನೊಬ್ಬರು, ಯಾಕೆಂದರೆ ಇದು ಮುಜರಾಯಿ ದೇವಸ್ಥಾನಕ್ಕೆ, ಮುಜರಾಯಿಗೆ ಸೇರಿರ್ತಕ್ಕಂಥ ಒಂದು ಜಾಗ, ಸಾರ್ವಜನಿಕರೆಲ್ಲರೂ ಕೂಡ ಉಪಯೋಗಿಸ್ತಾ ಇದ್ರು. ಈ ಅಕ್ಕಪಕ್ಕ ಈ ಊರಿಗೆ ಅಂಟಿಕೊಂಡಂತೆ ಇರೋದ್ರಿಂದ ಅಕ್ಕಪಕ್ಕ ಜನ ಬಂದು ಇಲ್ಲಿ ಕುಡಿದು ಬಾಟಲ್ ಹಾಕೋದು ಇದೆಲ್ಲ ಕೂಡ ನಡೀತಾ ಇತ್ತು. ಅದಕ್ಕಾಗಿ ಈ ಒಂದು ದೇವಸ್ಥಾನದ ಸಮಿತಿಯಿಂದ ನಾವು ಮತ್ತು ಸ್ವಯಂ ಸೇವಕರು, ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು, ಭಾರತೀಯ ಜನತಾ ಪಕ್ಷದಿಂದ ಮತ್ತು ಇಲ್ಲಿನ ಭಕ್ತಾದಿಗಳು, ಸಾರ್ವಜನಿಕರು ಎಲ್ಲರೂ ಸೇರಿ ಈ ಒಂದು ಜೀರ್ಣೋದ್ಧಾರ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಇಷ್ಟು ತುಂಬಿರೋದ್ರಿಂದ ಯೂತ್ ಫಾರ್ ಸೇವಾ ಸಮಿತಿಯವರು ಸಹ ಇವಾಗ ಇಲ್ಲಿಗೆ ಬರ್ತಾ ಇದ್ದಾರೆ. ಅದರ ಜೊತೆಗೆ ಪಟ್ಟಣ ಪಂಚಾಯತಿಯ ಪುರಸಭೆಯ ಕಾರ್ಮಿಕರು ಕೂಡ ಬಂದು ನಮ್ಮೊಂದಿಗೆ ಪಾಲ್ಗೊಂಡು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಈ ಒಂದು ಉದ್ಧಾರ ಮಾಡಿ ಇದನ್ನು ಒಂದು ಅಂತರ್ಮಟ್ಟನ ಏನು ಈ ನೀರಿನ ಸ್ವಚ್ಛತೆಯನ್ನು ಕಾಪಾಡೋ ಸಲುವಾಗಿ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ.